ನಮಸ್ಕಾರ ಸ್ನೇಹಿತರೆ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ ಎಂಟು. ತನ್ನ ಎರಡನೇ ಮಗುವಿನ ಬಾಣಂತನಕ್ಕಾಗಿ ತವರು ಮನೆಗೆ ಬಂದಿದ್ದ ವಾರಿಜ ತನ್ನ ಸುಖ ದಾಂಪತ್ಯದ ಕುರಿತು ತಂಗಿಯಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಅಲ್ಲ ಕಣೆ ವತ್ಸು, ನಿನ್ಗೂ ಮೊದಲಿಂದಲೂ ಆಚೆ ಕಡೆ ಹೋಗಿ ದುಡಿಬೇಕು ಅನ್ನೋ ಆಸೆ ಇತ್ತಲ್ವಾ? ಈಗ ಹೇಗೂ ನಿನ್ನ ಇಂಜಿನಿಯರಿಂಗ್ ಸ್ಟಡೀಸ್ ಎಲ್ಲ ಮುಗ್ದಿದೆ. ಅಪ್ಪ ಅಮ್ಮ ಕೂಡ ನೀನು ಕೆಲಸಕ್ಕೆ ಹೋಗೋದು ಬೇಡ ಅಂತ ಹೇಳೋದಿಲ್ಲ. ಆದರೂ ಯಾಕೆ ಮನೇಲಿ ಕೂತ್ಕೊಂಡಿದ್ಯಾ? ನಿನ್ಗೂ ಬೋರಾಗುತ್ತಲ್ವಾ? ಇನ್ನೊಂದು ವಿಷಯ, ನಿನ್ನ ಭಾವನ ರೈಸ್ ಮಿಲ್ಗೆ ಮೊನ್ನೆ ಅವರ ಫ್ರೆಂಡ್ ಒಬ್ರು ಬಂದಿದ್ರು, ಬೆಂಗಳೂರಿನವರಂತೆ, ಹೆಸರು ಮಹೇಶ್ ಅಂತ. ಅವರು ಕೂಡ ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ತುಂಬ ಸುಂದರವಾಗಿದ್ದಾರೆ. ಅವರನ್ನು ನೋಡಿದ ತಕ್ಷಣ ನನ್ನ ಮುದ್ದು ತಂಗಿಗೆ ಇವರೇ ಸರಿಯಾದ ಜೋಡಿ ಅಂತ ತೀರ್ಮಾನ ಮಾಡಿಬಿಟ್ಟೆ. ಇನ್ನೊಮ್ಮೆ ನಿನ್ನ ಭಾವ ಬಂದಾಗ ಫೋಟೋ ತೋರ್ಸೋಕೆ ಹೇಳ್ತೀನಿ, ನೀನು ನೋಡು. ಒಪ್ಪಿಗೆ ಇದ್ರೆ ಅಪ್ಪ ಅಮ್ಮನಿಗೂ ಹೇಳೋಣ. ಅತ್ಯುಕ್ತಿಯಿಂದ ಮಾತನಾಡುತ್ತಾ ಮತ್ತೇನನ್ನೋ ಹೇಳ ಹೊರಟಿದ್ದ ಅಕ್ಕನ ಮಾತುಗಳನ್ನು ತಡೆದ ವತ್ಸಲ, ಅಕ್ಕ ಪ್ಲೀಸ್, ಈ ವಿಷಯದ ಬಗ್ಗೆ ಇನ್ನೇನು ಮಾತಾಡಬೇಡ, ನನಗೆ ಇದರಲ್ಲಿ ಯಾವ ಆಸಕ್ತಿನೂ ಇಲ್ಲ ಎಂದು ಕಡ್ಡಿ ತುಂಡು ಮಾಡಿದಂತೆ ಮಾತನಾಡಿದಳು. ತಂಗಿಯ ಮಾತುಗಳನ್ನು ಕೇಳಿದ ವಾರಿಜ, ಯಾಕೆ ವತ್ಸು, ನಾನ್ಯಾಕೆ ಮದುವೆ ವಿಷಯ ಮಾತಾಡಬಾರ್ದು? ನಾನೇನಾದರೂ ತಪ್ಪು ಹೇಳಿದ್ನಾ? ಯಾಕೆ ಈ ಥರ ಹೇಳ್ತಿದ್ಯಾ ಎಂದು ತಂಗಿಯ ಆಂತರ್ಯ ಅರ್ಥವಾಗದೆ ಪ್ರಶ್ನಿಸಿದಳು. ಇಲ್ಲ ಅಕ್ಕ, ನಿನ್ ಮಾತು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನಾನು ಕೆಲಸಕ್ಕೆ ಯಾಕೆ ಹೋಗ್ತಾ ಇಲ್ಲ ಅಂತ ನಿನ್ಗೊತ್ತಾ? ನನ್ನ ಸ್ಟಡೀಸ್ ಮಾಡುವಾಗಲೇ ದೊಡ್ಡ ದೊಡ್ಡ ಕಂಪನಿಗಳಿಂದ ಕ್ಯಾಂಪಸ್ ಸೆಲೆಕ್ಷನ್ಗೆ ಬಂದಾಗ ನಾನು ಮೂರ್ನಾಲ್ಕು ಬಾರಿ ಸೆಲೆಕ್ಟ್ ಆಗಿದ್ದೆ. ಆ ವಿಷಯ ನಿನಗೂ ಗೊತ್ತಿತ್ತು ತಾನೆ? ಆಗೆಲ್ಲ ನನಗೆ ಕೆಲಸಕ್ಕೆ ಹೋಗಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಕೆಲಸಕ್ಕೆ ಹೋಗೋದ್ರಿಂದ ಅಪ್ಪನ ಮೇಲಿರೋ ಭಾರ ಅದೆಷ್ಟೋ ಕಡಿಮೆ ಆಗತ್ತೆ ಅನ್ನೋದೇನೋ ಸರಿ, ಆದರೆ ಅಪ್ಪ ಅಮ್ಮನ್ನ ಈ ವಯಸ್ಸಲ್ಲಿ ಬಿಟ್ಟು ದೂರ ದೂರದ ಊರುಗಳಿಗೆ ಹೋಗಿ ಹೇಗೆ ಕೆಲಸ ಮಾಡಲಿ ಹೇಳು? ಅಪ್ಪನಿಗೆ ರಿಟೈರ್ಡ್ ಆಗೋದಕ್ಕೆ ಇನ್ನೂ ಎರಡು ಮೂರು ವರ್ಷ ಇದೆ. ಈಗ ಮನೇಲಿ ಇರೋದು ನಾವು ಮೂರೇ ಜನ. ಅಪ್ಪ ರಿಟೈರ್ಡ್ ಆದಮೇಲೆ ಹೇಗೂ ಅವರಿಗೆ ಸರ್ಕಾರದಿಂದ ಪಿಂಚಣಿ ಹಣ ಬಂದೇ ಬರುತ್ತೆ. ನಾನು ಕೂಡ ಇಲ್ಲೇ ಯಾವುದಾದ್ರೂ ಪಾರ್ಟ್ ಟೈಮ್ ಜಾಬ್ ಸಿಗುತ್ತೇನೋ ಅಂತ ಹುಡುಕ್ತಾ ಇದ್ದೀನಿ. ಪಕ್ಕದ ಬೀದಿಲಿ ಕಂಪ್ಯೂಟರ್ ಸೆಂಟರ್ ಇದೆಯಲ್ಲ, ಅಲ್ಲಿ ಯಾವುದಾದ್ರೂ ಜಾಬ್ ಸಿಗ್ಬಹುದೇನೋ ಅಂತ ವಿಚಾರಿಸಿದ್ದೀನಿ. ನೋಡೋಣ ಅಂದಿದ್ದಾರೆ. ಅಲ್ಲೇನಾದರೂ ಜಾಬ್ ಪಕ್ಕ ಆದರೆ ತಿಂಗಳಿಗೆ ಏನಿಲ್ಲ ಅಂದರೂ ಆರಿಂದ ಎಂಟು ಸಾವಿರ ಸಿಗ್ಬಹುದು. ನಮ್ಮ ಜೀವನಕ್ಕೆ ಅಷ್ಟು ಸಾಕು. ಇನ್ನು ಮದುವೆ ಕೂಡ ಇದೇ ಕಾರಣಕ್ಕೆ ಬೇಡ ಅಂತಿರೋದು. ನಾನು ಮದುವೆಯಾಗಿ ಅಪ್ಪ ಅಮ್ಮನಿಂದ ದೂರ ಹೋಗೋಕೆ ನನಗೆ ಸ್ವಲ್ಪವೂ ಇಷ್ಟ ಇಲ್ಲ. ಪ್ಲೀಸ್ ನನ್ನನ್ನು ಒತ್ತಾಯ ಮಾಡಬೇಡ. ವತ್ಸಲಾಳಿಗೆ ಮದುವೆ ಮಕ್ಕಳ ಬಗ್ಗೆ ಹಲವಾರು ಕನಸುಗಳಿದ್ದರೂ ಅದನ್ನೆಲ್ಲ ಮುಚ್ಚಿಟ್ಟು ಅಕ್ಕನ ಬಳಿ ಸುಳ್ಳಾಡಿದ್ದಳು. ಅಂದ್ರೆ ವತ್ಸು, ನೀನು ಯಾವತ್ತೂ ಮದುವೆನೇ ಆಗೋದಿಲ್ವಾ? ನನಗೆ ಗೊತ್ತಿದೆ ನಿನಗೆ ಮಕ್ಕಳು ಅಂದರೆ ಎಷ್ಟು ಇಷ್ಟ ಅಂತ. ನಿನಗೆ ಮದುವೆ ಬಗ್ಗೆ ಯಾವುದೇ ಕನಸುಗಳಿಲ್ವಾ? ವಾರಿಜ ಪ್ರೀತಿಯಿಂದ ತಂಗಿಯ ತಲೆ ನೇವರಿಸಿದಳು. ಇಲ್ಲ ಅಕ್ಕ, ಹೆಣ್ಣಾಗಿ ಹುಟ್ಟಿದ ಮೇಲೆ ಮದುವೆ ಆಗ್ಲೇಬೇಕು ಅಂತ ಏನಿಲ್ವಲ್ಲ. ಹೌದು, ನೀನು ಹೇಳಿದ್ದು ನಿಜ. ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಆದರೆ ಈಗ ನನ್ನ ಕನಸುಗಳು ಮುಖ್ಯ ಅಲ್ಲ. ನನಗೆ ನನ್ನ ಅಪ್ಪ ಅಮ್ಮನ ಜೊತೆ ಇರೋದೇ ತುಂಬ ಮುಖ್ಯ. ಅವರನ್ನು ಚೆನ್ನಾಗಿ ನೋಡಿಕೊಳ್ಳೋದೊಂದೇ ನನ್ನ ಕರ್ತವ್ಯ. ಹೀಗಂತೂ ಇನ್ನು ಕೆಲವು ದಿನಗಳಲ್ಲಿಯೇ ನಮ್ಮ ಮನೆಗೆ ಇನ್ನೊಂದು ಪುಟ್ಟ ಪಾಪು ಬರುತ್ತೆ ಅಲ್ವಾ? ಆಗ ಆ ಪಾಪು ಜವಾಬ್ದಾರಿ ನಿಂದು. ರಾಮುನೇ ನನ್ನ ಮಗ, ಏನಂತೀಯ? ತನ್ನ ಮನದ ನೋವುಗಳನ್ನು ಬಚ್ಚಿಟ್ಟು ಮುಖದ ಮೇಲೆ ನಗುವಿನ ಸೋಗು ಹಾಕಿದಳು. ಏನೋ ವತ್ಸು, ನೀನು ಈಗಂತೂ ಒಳ್ಳೆ ದೊಡ್ಡ ಸನ್ಯಾಸಿ ಹಾಗೆ ಮಾತಾಡ್ತೀಯ. ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಆದರೂ ನಿನ್ನ ಕಣ್ಣುಗಳನ್ನು ನೋಡ್ತಾ ಇದ್ರೆ ನೀನು ನನ್ನಿಂದ ಏನೋ ಮುಚ್ಚಿಡ್ತಿದ್ಯಾ ಅಂತ ಅನ್ನಿಸ್ತಿದೆ. ವಾರಿಜ ತಂಗಿಯ ಅಂತರಂಗವನ್ನು ಅರಿತವಳಂತೆ ಕೇಳಿದಳು. ನೀನು ಅಂದುಕೊಂಡ ಹಾಗೆ ಏನೂ ಇಲ್ಲ ಅಕ್ಕ, ನಾನು ಏನು ಮುಚ್ಚಿಡ್ತಾ ಇಲ್ಲ. ಅಂಥದ್ದೇನಾದ್ರೂ ಇದ್ದಿದ್ರೆ ನನ್ನ ಮುದ್ದಿನ ಅಕ್ಕನ ಬಳಿ ಹೇಳಿಕೊಳ್ತಾ ಇರ್ಲಿಲ್ವಾ? ತಮಾಷೆಯಾಗಿ ಮಾತನಾಡುತ್ತಾ ಎಂದಿನಂತೆ ಅಕ್ಕನ ಕೆನ್ನೆಯನ್ನು ಜಿಗುಟಲೆಂದು ತನ್ನ ಕೈಗಳನ್ನು ಅವಳ ಕೆನ್ನೆಯ ಬಳಿ ತೆಗೆದುಕೊಂಡು ಹೋಗಬೇಕೆನ್ನುವಷ್ಟರಲ್ಲಿ ವತ್ಸಲಾಳಿಗೆ ಏನೋ ನೆನಪಾದಂತಾಗಿ, ಅಯ್ಯೋ ಎಂತ ತಪ್ಪು ಮಾಡ್ಬಿಡ್ತಿದ್ದೆ, ಪುಟ್ಟ ಪಾಪು ಆಚೆ ಬರ್ಲಿ, ನಿನ್ನನ್ನು ಆಮೇಲೆ ವಿಚಾರಿಸ್ಕೊಳ್ತೀನಿ ಎನ್ನುತ್ತಾ ಮತ್ತೊಮ್ಮೆ ಅಕ್ಕನ ಗರ್ಭವನ್ನು ಸವರಿದವಳು, ಹೊಟ್ಟೆಲಿರೋ ಪಾಪುಗೆ ಈಗ ವಿಶ್ರಾಂತಿ ಬೇಕು, ನೀನು ಮಲಕ್ಕೋ, ರಾಮುನ ನನ್ನ ಹಾಸಿಗೆಲಿ ಮಲಗಿಸಿ ಬಂದಿದ್ದೀನಿ, ಮತ್ತೆ ಪಾಪ ಅವನು ಎದ್ಬಿಟ್ರೆ ಪಕ್ಕದಲ್ಲಿ ನಾನಿಲ್ಲ ಅಂತ ಹೆದರಿಕೊಂಡ್ಬಿಡ್ತಾನೆ ಎಂದು ಅಕ್ಕನ ಮಾತಿಗೂ ಕಾಯದೆ ಅಡುಗೆ ಕೋಣೆಗೆ ತೆರಳಿ ಬಿಸಿ ಮಾಡಿದ ಹಸುವಿನ ಹಾಲಿಗೆ ಸ್ವಲ್ಪ ಕೇಸರಿಯನ್ನು ಬೆರೆಸಿಕೊಂಡು ಬಂದು, ಅಕ್ಕ ಹಾಲು ಕೆನೆ ಕಟ್ಟಿ ತಣ್ಣಗಾಗೋದ್ರೊಳಗೆ ಕುಡಿದು ನಿದ್ರೆ ಮಾಡು ಎನ್ನುತ್ತಾ ಹಾಲಿನ ಲೋಟವನ್ನು ವಾರಿಜಾಳ ಕೈಗಿಟ್ಟು ತನ್ನ ಕೋಣೆಗೆ ನಡೆದಳು. ಇತ್ತ ಪಕ್ಕದ ಕೋಣೆಯಲ್ಲಿಯೇ ಇದ್ದ ಅಪ್ಪ ಅಮ್ಮನಿಗೆ ಮಕ್ಕಳಿಬ್ಬರ ಮಾತುಗಳು ಒಂದು ಅಕ್ಷರವೂ ಬಿಡದಂತೆ ಕಿವಿಗೆ ಅಪ್ಪಳಿಸಿದ್ದವು. ಕೌಸಲ್ಯಾರವರು ತಮ್ಮ ಗಂಡನನ್ನು ಕುರಿತು, ರೀ, ನಾವು ಎಂಥ ಸ್ವಾರ್ಥಿಗಳಾಗ್ಬಿಟ್ವಿ ಅಲ್ವಾ? ನಮ್ಮ ವತ್ಸಲಾಳಿಗೂ ಮದುವೆ ಮಾಡಬೇಕು ಅಂತ ನಾವ್ಯಾಕೆ ಮರ್ತೇ ಬಿಟ್ವಿ ಎಂದು ಆತಂಕದಿಂದ ಕೇಳಿದಾಗ, ಹೌದು ಕಣೆ ಕೌಸಲ್ಯ, ನೀನ್ ಹೇಳ್ತಾ ಇರೋದು ನಿಜಾನೇ. ಆದ್ರೆ ನಾನು ಮಗಳ ಮದುವೆ ಮಾಡೋದನ್ನು ಮರೆತಿಲ್ಲ. ಇಷ್ಟು ದಿನ ಅವಳು ಓದ್ತಿದ್ಲು, ಅವಳಿಗೆ ಹೇಗೂ ಕೆಲಸಕ್ಕೆ ಹೋಗ್ಬೇಕು ಅನ್ನೋ ಮನಸ್ಸಿತ್ತಲ್ವಾ, ಅದಕ್ಕೆ ಸುಮ್ಮನಿದ್ದೆ. ಆದ್ರೆ ಇವತ್ತು ಅವಳ ಬಾಯಿಂದ ಬಂದ ದೊಡ್ಡ ದೊಡ್ಡ ಮಾತುಗಳನ್ನು ಕೇಳಿ ನಮ್ಮ ಮಗಳು ನಮಗೋಸ್ಕರ ತನ್ನ ಕನಸುಗಳನ್ನು ಚಿವುಟಿ ಹಾಕ್ತಿದ್ದಾಳೇನೋ ಅಂತ ಅನಿಸೋಕೆ ಶುರುವಾಗಿದೆ. ಇನ್ನು ತಡ ಮಾಡೋದು ಬೇಡ, ನಾಳೆಯಿಂದಾನೇ ನಮ್ಮ ವತ್ಸಲಾಳಿಗೂ ಗಂಡು ಹುಡುಕೋದಕ್ಕೆ ಪ್ರಾರಂಭ ಮಾಡೋಣ. ಈಗ ನೆಮ್ಮದಿಯಾಗಿ ನಿದ್ರೆ ಮಾಡು. ಕೇಶವ್ ಪ್ರಸಾದ್ ಹೆಂಡತಿಯನ್ನು ಸಮಾಧಾನಪಡಿಸಿ ತಾವು ಮಲಗಲು ಪ್ರಯತ್ನಿಸಿದರು. ಆದರೆ ಮಗಳ ಮಾತುಗಳು ಕಿವಿಯಲ್ಲಿ ಗುಯಿಗುಡುತ್ತಿದ್ದ ಕಾರಣ ಅಂದಿನ ದಿನ ಆ ದಂಪತಿಗಳಿಗೆ ನಿದ್ರೆಯ ಸುಳಿವೇ ಬಾರಲಿಲ್ಲ. ಮುಂದಿನ ಒಂದು ತಿಂಗಳಿನಲ್ಲಿಯೇ ವಾರಿಜಾಳಿಗೆ ಹೆರಿಗೆ ಆಗಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು. ಅವಳ ತಂದೆ ತಾಯಿ ಯಾವುದಕ್ಕೂ ಕಡಿಮೆ ಮಾಡದೆ ಮಗಳ ಬಾಣಂತನವನ್ನು ಮಾಡಿ ಮುಗಿಸಿದ್ದರು. ಹೆರಿಗೆ ಆಗಿ ಮೂರು ತಿಂಗಳುಗಳ ಕಾಲ ತಾಯಿಯ ಮನೆಯಲ್ಲಿಯೇ ಉಳಿದವಳು ಅವಳು ಗಂಡನ ಮನೆಗೆ ಹಿಂದಿರುಗಿ ಹೋಗಬೇಕಾದ ದಿನ ಬಂದಾಗ ವತ್ಸಲ ಬಹಳವೇ ನೊಂದುಕೊಂಡಳು. ಯಾಕೆ ವತ್ಸು ಇಷ್ಟೊಂದು ಅಳ್ತಾ ಇದ್ಯಾ? ಅಕ್ಕನ ಪ್ರೀತಿಯ ಮಾತುಗಳಿಗೆ ಮತ್ತಿನ್ನೇನ್ ಮಾಡ್ಲಿ ಹೇಳು, ನೀನು ಇನ್ನೊಂದು ತಿಂಗಳಾದ್ರೂ ಇಲ್ಲಿ ಇರು ಅಂದ್ರೆ ಒಪ್ಪಿಕೊಳ್ತಾ ಇಲ್ಲ. ಹೋಗ್ಲಿ, ರಾಮನಾದ್ರೂ ಬಿಟ್ಟು ಹೋಗು ಅಂದ್ರೆ ಅದಕ್ಕೂ ಒಪ್ತಾ ಇಲ್ಲ. ನೀವೆಲ್ಲ ಹೋದ್ಮೇಲೆ ನನ್ಗೆ ಎಷ್ಟು ಬೋರಾಗುತ್ತೆ ಅಂತ ನಿನಗೆ ಗೊತ್ತಿದ್ಯಾ? ಪ್ಲೀಸ್ ಕಣೆ ಅಕ್ಕ, ರಾಮುನ ಬಿಟ್ಟು ಹೋಗು ಎಂದು ಗೋಗೊರೆಯುವಂತೆ ಕೇಳಿದಳು. ವತ್ಸಲ, ನೀನ್ ಹೀಗೆ ಚಿಕ್ಕ ಮಕ್ಕಳ ಹಾಗೆ ಅಳ್ತಾ ಕೂತ್ರೆ ಪಾಪ ಅವಳಿಗೂ ಬೇಜಾರಾಗೋದಿಲ್ವಾ? ಅವಳು ಯಾವತ್ತಿದ್ರೂ ಗಂಡನ ಮನೆಗೆ ಹೋಗ್ಲೇಬೇಕು. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಹೀಗೆ ಹಠ ಮಾಡ್ತೀಯಲ್ಲ. ಕೌಸಲ್ಯ ಮಗಳಿಗೆ ಬುದ್ಧಿ ಹೇಳಿದರು. ಅವರು ತಮ್ಮ ಮಾತನ್ನು ಪೂರ್ತಿಗೊಳಿಸುವುದರೊಳಗಾಗಿ ಪುಟ್ಟ ಮಗು ರಾಮು ಚುಕ್ಕಿಯಮ್ಮ ಎಂದು ಓಡಿ ಹೋಗಿ ವತ್ಸಲಾಳನ್ನು ತಬ್ಬಿಕೊಂಡನು. ಮಗು ತಬ್ಬಿಕೊಂಡೊಡನೆ ವತ್ಸಲಾಳ ದುಃಖ ಇಮ್ಮಡಿಯಾಯಿತು. ತಂಗಿಯ ದುಃಖವನ್ನು ನೋಡಲಾಗದೆ, ನೋಡು ವತ್ಸು, ರಾಮುನ ನಿನ್ ಜೊತೆನೆ ಬಿಟ್ಟು ಹೋಗೋಕೆ ನಂಗೇನು ಅಭ್ಯಂತರ ಇಲ್ಲ. ಅವನು ಬೇಕಾದ್ರೆ ಇಲ್ಲೇ ಇರ್ಲಿ. ಅವನ ಬುದ್ಧಿ ನಿನ್ಗೆ ಚೆನ್ನಾಗಿ ಗೊತ್ತಿದೆ ತಾನೆ. ಅವನು ನಿನ್ನನ್ನು ಎಷ್ಟು ಹಚ್ಚಿಕೊಂಡಿದ್ದಾನೆ ಅಂತ ನನ್ಗೂ ಗೊತ್ತು. ಆದ್ರೂ ಕೆಲವೊಮ್ಮೆ ನಾನೇನಾದ್ರೂ ಅವನ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಅಷ್ಟೇ ಹಠ ಮಾಡ್ತಾನಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ ಅಷ್ಟೆ. ನೀನು ಹೀಗೆಲ್ಲ ಬೇಸರ ಮಾಡ್ಕೊಂಡ್ರೆ ನಾನಾದ್ರೂ ಹೇಗೆ ಖುಷಿಯಿಂದ ಅವನನ್ನು ಕರ್ಕೊಂಡು ಹೋಗ್ಲಿ ಹೇಳು? ಸರಿ, ನಿನ್ನಿಷ್ಟದಂತೆ ಆಗ್ಲಿ. ಅವನನ್ನು ನಿನ್ನ ಜೊತೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಟ್ಕೋ, ಈಗ ಖುಷಿ ತಾನೇ ಎಂದು ತಂಗಿಯನ್ನು ತಬ್ಬಿಕೊಂಡಳು. ಆ ನಂತರ ರಾಮುವನ್ನು ವತ್ಸಲಾಳ ಬಳಿಯೇ ಬಿಟ್ಟು ಹಸುಗೂಸನ್ನು ಎತ್ತಿಕೊಂಡು ಗಂಡನೊಡನೆ ಅತ್ತೆಯ ಮನೆಗೆ ತೆರಳಿದಳು. ಮದುವೆಯ ವಿಷಯದಲ್ಲಿ ಕಲ್ಲಾಗಿದ್ದ ವತ್ಸಲಾಳ ಮನಸ್ಸನ್ನು ಕರಗಿಸುವವರಾದರೂ ಯಾರು? ತಮ್ಮ ಮಾತುಗಳು ತಂದೆ ತಾಯಿಗೆ ಗೊತ್ತಾಗಿದೆ ಎಂಬ ವಿಷಯ ವತ್ಸಲಾಳಿಗೆ ತಿಳಿಯುವುದೇ?
ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.